ರವಿ ಎಂಟರ್ಪ್ರೈಸಸ್ ಮಧ್ವ ಇವರ ಪ್ರಾಯೋಜಕತ್ವದಲ್ಲಿ ತುಳುನಾಡ ನೆನಪು ಗ್ರೂಪ್ bengaluru ಮತ್ತು ಪ್ರಣವ್ ಫೌಂಡೇಶನ್ bengaluru ಇವರ ಜಂಟಿ ಆಶ್ರಯದಲ್ಲಿ ವೀರ ವಿಕ್ರಮ ಜೋಡುಕೆರೆ ಕಂಬಳ ಸಮಿತಿ ಸಿದ್ದಕಟ್ಟೆ ಕೊಡಂಗೆ ಇವರ ಸಹಕಾರದೊಂದಿಗೆ ಸ್ನೇಹಕೂಟ kambala ಅಕ್ಟೋಬರ್ 19ರಂದು ಸಿದ್ದಕಟ್ಟೆ ಕೊಡಂಗೆ ಎಂಬಲ್ಲಿ ನಡೆಯಲಿದೆ. ಬೆಳಿಗ್ಗೆ 8 ಗಂಟೆಗೆ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿದ್ದು, ಬೆಳಿಗ್ಗೆ 11 ಗಂಟೆಗೆ ಖ್ಯಾತ ಲೇಖಕಿ ಸ್ಮಿತಾ ಬಲ್ಲಾಳ್ ಕಟಪಾಡಿ ಬೀಡು ಅವರಿಂದ ಕೃತಿಗಳ ಲೋಕಾರ್ಪಣೆ ನಡೆಯಲಿದೆ. ನೇಗಿಲು ಕಿರಿಯ ಹಾಗೂ ಸಬ್ ಜೂನಿಯರ್ ವಿಭಾಗದ ಪ್ರಥಮ ವಿಜೇತರಿಗೆ ಬೆಳ್ಳಿಯ ಪದಕ, ಹುರುಳಿ ಮುಡಿ ಮತ್ತು ವಿಶೇಷ ತುಳುನಾಡ ಟ್ರೋಫಿ, ದ್ವಿತೀಯ ವಿಜೇತರಿಗೆ ಬೆಳ್ಳಿಯ ಪದಕ, ಹುರುಳಿ ಮುಡಿ ಮತ್ತು ವಿಶೇಷ ತುಳುನಾಡ ಟ್ರೋಫಿ, ತೃತೀಯ ವಿಜೇತರಿಗೆ ವಿಶೇಷ ತುಳುನಾಡ ಟ್ರೋಫಿ, ಚತುರ್ಥ ವಿಜೇತರಿಗೆ ವಿಶೇಷ ತುಳುನಾಡ ಟ್ರೋಫಿ ಬಹುಮಾನ ವಿತರಿಸಲಿದ್ದಾರೆ. ಈ ಸಂದರ್ಭ kambala ಕ್ಷೇತ್ರದಲ್ಲಿ ಸಾಧನೆ ಮಾಡಿ ಅಕಾಲಿಕ ಮರಣ ಹೊಂದಿದ ಕೋಣಗಳಿಗೆ ವಿಶೇಷ ನುಡಿ ನಮನ ಹಾಗೂ ಭಾಗವಹಿಸಿದ ಎಲ್ಲ ಕೋಣಗಳಿಗೂ ಗೌರವಿಸಲಾಗುತ್ತದೆ. ಇನ್ನು ಈ ಕಂಬಳದ ದೃಶ್ಯಾವಳಿಗಳು ನಿಮ್ಮ ನೆಚ್ಚಿನ ಅಭಿಮತ ಯೂಟ್ಯೂಬ್ ಚಾನೆಲ್ನಲ್ಲಿ ನೇರ ಪ್ರಸಾರಗೊಳ್ಳಲಿದೆ.